ನಾವು ಸೊ ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಇಂಗ್ಲೀಷಲ್ಲಿ ನೀವು ಫ್ಲೂಯೆಂಟ್ ಆಗಬೇಕು ಅಂದರೆ, ಫ್ಲೂಯೆಂಟ್ ಅಂದರೆ ಸ್ಟ್ರಕ್ ಆಗದೆ ಮಾತಾಡಬೇಕು ಅಂತ ಹೇಳಿದ್ರೆ, ತುಂಬ ವಿಷಯನ ಮಾತಾಡಬೇಕು ಅಂತ ಹೇಳಿದ್ರೆ, ಸ್ಟ್ಯಾಂಡರ್ಡ್ ಆಗಿ ಮಾತಾಡಬೇಕು ಅಂತ ಹೇಳಿದ್ರೆ, ಅಥವಾ ಇನ್ನೇನು ಹೇಳ್ಬೋದು, ಅಡ್ವಾನ್ಸ್ ಲೆವೆಲಲ್ಲಿ ಹೌದು, ಇದನ್ನು ಈ ಕಲ್ತ್ರೆ ನಾವು ಅಡ್ವಾನ್ಸ್ ಲೆವೆಲಲ್ಲಿ ಮಾತಾಡ್ಬೋದು. ಬಟ್ ಇಂಟರ್ಮೀಡಿಯೇಟ್ ಲೆವೆಲಲ್ಲಿ ಅಟ್ಲೀಸ್ಟ್ ನಿಮಗೆ ಕಮ್ಯುನಿಕೇಟ್ ಗ್ಯಾಪ್ ಇಲ್ದೇ ಸ್ಟ್ರಕ್ ಆಗದೇ ಮಾತಾಡಲಿಕ್ಕೆ ಒಂದು ಲೆಸನ್ ಬೇಕೇ ಬೇಕು. ಓಕೆ, ಸೊ ಅದ್ಯಾವುದು ಅಂತ ಹೇಳಿದ್ರೆ ಮಾಡಲ್ ವರ್ಬ್ಸ್. ಮಾಡಲ್ ವರ್ಬ್ಸ್ ಅಂದರೆ ನೀವು ಕೇಳಿರ್ತೀರ, will, can, could, will, would, may, might, must, shall, should, ought to, ಈ ಥರದ್ದು. ಸೊ ಇದನ್ನೆಲ್ಲ ಸಿಂಪಲಾಗಿ ನೀವು ಕೇಳಿರ್ತೀರ. ಉದಾಹರಣೆಗೆ, can you speak English or I can speak 3 languages, okay, could you please give me that. So ಈ ಥರದ ವಿಷಯಗಳಿದೆಯಲ್ಲ, ಈ ಥರದ್ದು ವರ್ಡ್ಸ್ ಏನಿದೆ ಇದಕ್ಕೆ ನಾವು ಮಾಡೆಲ್ ವರ್ಬ್ಸ್ ಅಂತ ಹೇಳ್ತೀವಿ. ಓಕೆ, ಸೊ ನೋಡಿ, ಮಾಡೆಲ್ ವರ್ಬ್ಸ್ ಅಂದರೆ ಏನು? Modal verbs are auxiliary verbs that express necessity. ಇದೇನು ಓದಬೇಕಾದ ಅವಶ್ಯಕತೆ ಇಲ್ಲ. ಇದು ಮುಂದೆ ನೀವು ಇದರ ಅವಶ್ಯಕತೆ ಏನು, ಇದು ಎಲ್ಲಿ ನಾವು ಬಳಸ್ತೀವಿ ಅನ್ನೋದು ನಾನು ಡೀಟೇಲ್ ಆಗಿ ನಿಮಗೆ ಹೇಳ್ತೀನಿ. ಮಾಡೆಲ್ ವರ್ಬ್ಸ್ ಯಾವುದು? Can, could, will, would, shall, should, may, might, must, ought to. ಇದನ್ನೆಲ್ಲ ನಾವು ಮಾಡೆಲ್ ವರ್ಬ್ಸ್ ಅಂತ ಹೇಳ್ತೀವಿ. ಓಕೆ, ಸೊ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಯಾವ ಸನ್ನಿವೇಶದಲ್ಲಿ ನಾವು ಇದನ್ನು ಬಳಸ್ತೀವಿ? ಬೇಸಿಕ್ಲಿ ಪ್ರಾಬಬಿಲಿಟಿ, ಪ್ರಾಬಬಿಲಿಟಿ ಅಂದರೆ ಸಾಧ್ಯತೆ, ಅಬಿಲಿಟಿ, ಅಬಿಲಿಟಿ ಅಂದರೆ ಸಾಮರ್ಥ್ಯ, ಪರ್ಮಿಷನ್, ಪರ್ಮಿಷನ್ ಅಂದರೆ ಅನುಮತಿ, request, offers and invitation, request ವಿನಂತಿ, ಆಫರ್, ಆಫರ್ ಕೊಡೋದು, ಆ್ಯಂಡ್ ಇನ್ವಿಟೇಷನ್ ಆಮಂತ್ರಣ. ಆಮೇಲೆ ಐದನೇದು ಸಜೆಷನ್ಸ್ ಆ್ಯಂಡ್ ಆಬ್ಲಿಗೇಷನ್ಸ್, ಸಲಹೆ ಮತ್ತು ಬಾಧ್ಯತೆ. ಓಕೆ, ಸೊ ಡೀಟೇಲ್ ಆಗಿ ವಿತ್ ಎಕ್ಸಾಂಪಲ್ಸ್ ನಾವು ಇದನ್ನು ಸ್ಟಡಿ ಮಾಡೋಣ. First one can. So ಕ್ಯಾನನ್ನು ನಾವು ಎಲ್ಲೆಲ್ಲಿ ಬಳಸ್ಬೋದು? ಓಕೆ, ಸೊ ಕ್ಯಾನ್ನ ಎಲ್ಲೆಲ್ಲಿ ಬಳಸ್ಬೋದು ನೋಡಿ. ಫಸ್ಟ್ ನಾವು ಉದಾಹರಣೆಗೆ ನಾನು can, I can swim. ಈಗ I can swim ಅಂದ್ರೇನು? ನಾನು ಈಜಬಲ್ಲೆ ಅನ್ನೋ ಮೀನಿಂಗ್ ಬರುತ್ತದು. ಓಕೆ, I can swim ಅಂದ್ರೇನು? ನಾನು ಈಜಬಲ್ಲೆ.
ಇಲ್ಲಿ ನೋಡಿ, ಸಿಂಪಲಾಗಿ ನೋಡೋಣ. I can swim ಅಂದ್ರೇನು? ನಾನು ಈಜಬಲ್ಲೆ. ಇಲ್ಲಿ ಆಲ್ರೆಡಿ ಸ್ವಿಮ್ ಇದೆ. Swim is a verb. Modal verb ಅಂದ್ರೇನು? ಮೈನ್ ವರ್ಬನ್ನು ಅದು ಮಾಡಿಫೈ ಮಾಡುತ್ತೆ. ಮೈನ್ ವರ್ಬ್ಸ್ ಅಂದರೆ ಗೊತ್ತಲ್ಲ ಎಲ್ರಿಗೂ, ನಾವು ಕ್ರಿಯಾಪದಗಳು. ಓಕೆ, ನಾವು ಮಾಡುವಂತಹ ಕ್ರಿಯೆ. ಸೊ ಸ್ವಿಮ್ ಅನ್ನೋದು ಮೈನ್ ವರ್ಬ್. ಇದಕ್ಕಿಂತ ಮುಂಚೆ ನಾವು ಟೆನ್ಸಲ್ಲಿ ಕಲ್ತಿದ್ದೀವಿ ಏನು? I swim, I eat, I write, I speak, I say, I go, I come, ಇವೆಲ್ಲ ಏನು? Simple present. So ಇದರಲ್ಲಿ ಈ ಸ್ವಿಮ್ಗಿಂತ ಮುಂಚೆನೇ, ಅಂದರೆ ಮೈನ್ ವರ್ಬ್ಗಿಂತ ಮುಂಚೆ ಮಾಡಲ್ ವರ್ಬ್ ಬರುತ್ತೆ. ಓಕೆ, ಅದು that's very important. Main ವರ್ಬ್ಗಿಂತ ಮುಂಚೆ ನಾವು ಮಾಡಲ್ ವರ್ಬ್ ಬಳಸಬೇಕು. ಮೈನ್ ವರ್ಬ್ ಯಾವಾಗಲೂ V1 ಫಾರ್ಮಲ್ಲೇ ಇರಬೇಕು. ಅದು ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. I can swim. I can swim ಅಂದರೆ ನಾನು ಈಜಬಲ್ಲೆ. ಏನು I can swim ಅಂದರೆ? ನಾನು ಈಜಬಲ್ಲೆ, ಅಥವಾ ನನಗೆ ಈಜಕ್ಕೆ ಬರುತ್ತೆ, ಅಥವಾ ನನಗೆ ಈಜಕ್ಕೆ ಆಗುತ್ತೆ, ಅಥವಾ ನನ್ನ ಕೈಲಿ ಈಜಲು ಸಾಧ್ಯವಿದೆ. ಇವಿಷ್ಟಕ್ಕೂ I can swim. Okay, right. Next ನೋಡಿ, ಇನ್ನೊಂದು ಎಕ್ಸಾಂಪಲ್ ನೋಡೋಣ. She can sing beautifully. She can sing beautifully. ಅವಳು ಸುಂದರವಾಗಿ ಹಾಡಬಲ್ಲಳು. ಅವಳಿಗೆ ಸುಂದರವಾಗಿ ಹಾಡಕ್ಕೆ ಆಗುತ್ತೆ. ಅವಳು ಸೂಪರಾಗಿ ಹಾಡ್ತಾಳೆ, ಹಾಡ್ತಾಳೆ ಅಲ್ಲ, ಹಾಡೋಕ್ಕೆ ಆಗುತ್ತೆ. ಸೊ can swim, swim ಅನ್ನೋದು V1. Okay, can sing, again sing V1. Beautifully ಇದು ಆಡ್ವರ್ಬ್ ಬಿಡಿ, ಅದು ಆಮೇಲೆ ನೋಡ್ಬೋದು. She can sing ಅಷ್ಟೇ ತಗೊಳ್ಳಿ. She can sing, ಅವಳಿಗೆ ಹಾಡೋಕ್ಕಾಗುತ್ತೆ. I can sing, ನನಗೆ ಹಾಡೋಕ್ಕಾಗುತ್ತೆ. ಅಗೇನ್ ಎಲ್ಲ ಸಬ್ಜೆಕ್ಟಿಗೂ ಸೇಮ್ ಇರುತ್ತೆ. ಯಾವುದು I, you, we, they, he, she, it ಯಾವುದಕ್ಕೂ ಚೇಂಜ್ ಆಗೋದಿಲ್ಲ. I can swim, ಈಗ ಇದೊಂದೇ ತಗೊಳ್ಳೋಣ. I can swim, you can swim, we can swim, they can swim, he can swim, it can swim. ಎಲ್ಲದಕ್ಕೂ ಸೇಮ್ ಇರುತ್ತೆ. ಎಲ್ಲ subject I, you, we, they, he, she, ಇಟ್ಟಿಗೆ can plus ನಿಮಗೆ V1 ಬರುತ್ತೆ. ಓಕೆ, ವಿ ನೋಡಿ, I, she, we, we can ಎಲ್ಲ ನೋಡಿ. I can, she can, we can, they can, he can. Got it? Okay, next ಇದರದ್ದು ನೆಗೆಟಿವ್ ನೋಡಿ. ನೆಗೆಟಿವ್ ಏನು? I can swim, I can't swim. ನನಗೆ ಈಜು ಬರಲ್ಲ ಅನ್ನೋದನ್ನು ನಾವು ಕನ್ನಡದಲ್ಲಿ ಬರಲ್ಲ ಅನ್ನೋದು ಬಳಸ್ತೀವಿ. ನನಗೆ ಇಂಗ್ಲೀಷ್ ಬರಲ್ಲ, ನನಗೆ ಅದು ಬರಲ್ಲ, ನನಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ನನಗೆ ಇಂಗ್ಲೀಷ್ ಬರೆಯೋಕ್ಕೆ ಬರಲ್ಲ, ಓದೋಕ್ಕೆ ಬರಲ್ಲ. ಬರಲ್ಲ ಅನ್ನೋದನ್ನು ಇಂಗ್ಲೀಷಲ್ಲಿ ಹಾಗೆ ಕಮ್ not come ಅಂತ ಹೇಳೋಕ್ಕಾಗುತ್ತಾ? ಆಗಲ್ಲ. ಸೊ ಅದು ಆಡು ಭಾಷೆಯಲ್ಲಿ ಆ ಥರ ಹೇಳ್ತೀವಿ. ಬಟ್ ನನಗೆ ಇಂಗ್ಲೀಷ್ ಬರೆಯೋಕ್ಕೆ ಆಗಲ್ಲ, ನನಗೆ ಅಡುಗೆ ಮಾಡಲಿಕ್ಕೆ ಆಗಲ್ಲ, ರೈಟ್? ಅದೇ ಥರ I can swim, ನನಗೆ ಈಜಕ್ಕೆ ಆಗುತ್ತೆ, ನಾನು ಈಜಬಲ್ಲೆ. I can't swim, ನನಗೆ ಈಜಲು ಸಾಧ್ಯವಿಲ್ಲ, ನನಗೆ ಈಜಕ್ಕೆ ಆಗಲ್ಲ, ನನಗೆ ಈಜು ಬರೋದಿಲ್ಲ.
I can't swim. See, can't ಅನ್ನೋದು short form cannot. Cannot the short form can't. Okay, can't. I can't swim. ನನಗೆ ಈಜಕ್ಕಾಗಲ್ಲ, ನನಗೆ ಈಜು ಬರೋದಿಲ್ಲ. ಬರೋದಿಲ್ಲ ಅನ್ನೋದಕ್ಕಿಂತ ನನಗೆ ಈಜಕ್ಕಾಗಲ್ಲ ಅನ್ನೋದು ಸೂಕ್ತ. I can't swim. Can you swim? ನಿನಗೆ ಈಜು ಬರುತ್ತಾ? ಅಲ್ಲ, ನಿನಗೆ ಈಜಕ್ಕಾಗುತ್ತಾ? Can you swim? No, I can't swim. Yes, I can swim. Okay, so ಇದರಲ್ಲಿ ಮತ್ತೆ ಎಸ್ ನೋ ಕ್ವೆಶನ್ ಇದೆ, ಪಾಸಿಟಿವ್ ಮತ್ತು ನೆಗೆಟಿವ್ ಸೆಂಟೆನ್ಸ್ ಇದೆ, ಆಮೇಲೆ WH question ಇದೆ ಇದರಲ್ಲಿ. ಓಕೆ, ಸೊ ಇಲ್ಲಿ ನೋಡಿ, she can't sing. ಅವಳಿಗೆ ಈಜಕ್ಕೆ, ಸಾರಿ, ಅವಳಿಗೆ ಹಾಡು ಹಾಡಲು ಸಾಧ್ಯವಾಗುವುದಿಲ್ಲ. She can't sing. Okay, ಅವಳಿಗೆ ಸೊಗಸಾಗಿ ಹಾಡಲು ಆಗಲ್ಲ. ಸೊ can ಅಂದರೆ ಏನು? ಬಲ್ಲೆ ಅಥವಾ ಬರುತ್ತೆ ಅಥವಾ ಆಗತ್ತೆ, ಸಾಧ್ಯ ಆಗುತ್ತೆ, ಸಾಧ್ಯವಾಗುವುದು. ಕಾಂಟ್, ಕ್ಯಾನಾಟ್ ಅಂದ್ರೇನು? ಸಾಧ್ಯ ಆಗದೇ ಇರುವುದು. I can't go there. Example ನೋಡಿ, we can't solve this puzzle. We can't solve, sing, swim ಎಲ್ಲ V1 ಇರಬೇಕು. We can't solve this problem, puzzle. ಈ ಪಜಲ್, ಪಜಲ್ ಅಂದರೆ ಒಗಟು ಅಥವಾ ಪ್ರಾಬ್ಲಮ್ ಅಂತ ಅಂದ್ಕೊಳ್ಳಿ. We can't solve this puzzle. ಈ ಒಗಟನ್ನು ಬಿಡಿಸೋಕ್ಕೆ can't. Again, they can't play the guitar. They can't play. ಅವರಿಗೆ ಗಿಟಾರ್ ನುಡಿಸಲು ಬರುವುದಿಲ್ಲ ಅಥವಾ ಅವರಿಗೆ ಗಿಟಾರ್ ನುಡಿಸಲು ಆಗಲ್ಲ. ಓಕೆ, ಸಾಧ್ಯವಾಗುವುದು ಕಾಂಟ್. ಓಕೆ, ಸೊ ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಸೊ can ಎಲ್ಲಿ ಬಳಸ್ತೀವಿ? ಫಸ್ಟು ಸಾಮರ್ಥ್ಯ ಅಂದರೆ ಅಬಿಲಿಟಿ. ನಮ್ಮ ಕೈಲಿ ಆಗೋದಕ್ಕೆ ನಾವು ಸಮರ್ಥರು, ನಮ್ಮ ಕೈಲಿ ಅದು ಆಗುತ್ತೆ. ಓಕೆ, ಸೊ ಇನ್ನು ಕ್ಯಾನ್ನ ಇನ್ನೆಲ್ಲೆಲ್ಲಿ ಬಳಸ್ತೀವಿ ಅಂತ ನೋಡೋಣ. ಇದಾಯ್ತಲ್ವಾ? ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ಯಾನ್ನ ನಾವು ಪರ್ಮಿಷನಿಗೆ ಬಳಸ್ತೀವಿ. ಪರ್ಮಿಷನ್ ಕೊಡೋದು ಅಥವಾ ಪರ್ಮಿಷನ್ ತಗೊಳ್ಳೋದು ಎರಡಕ್ಕೂ ಇದು ಅನ್ವಯ ಆಗುತ್ತೆ. ಉದಾಹರಣೆ ನೋಡಿ, you can borrow my pen. You can borrow my pen. ನೀನು ನನ್ನ ಪೆನ್ನನ್ನು ಸಾಲವಾಗಿ ತೆಗೆದುಕೊಳ್ಳಬಹುದು. ಈಗ ಬಹುದು ಅನ್ನೋದಕ್ಕೆ ನಾವು ಯೂಸ್ ಮಾಡ್ತಾ ಇದ್ದೀವಿ. ಅಲ್ಲಿ ಇದಕ್ಕಿಂತ ಮುಂಚೆ ಆಗುತ್ತೆ, ಸಾಧ್ಯವಾಗು, ಇಲ್ಲಿ ಬಹುದು ಅಂದರೆ ನೀನು ನನ್ನ ಪೆನ್ ತಗೋಬಹುದು, ನಿನಗೆ ಅನುಮತಿ ಇದೆ. Students can enter the library. Students library ಒಳಗೆ ಎಂಟ್ರಿ ಆಗಬಹುದು ಅಂದರೆ ಪರ್ಮಿಷನ್ ಅವರಿಗಿದೆ. ನೆಕ್ಸ್ಟ್ ಇದನ್ನು ಫಸ್ಟಿಗೆ ಹಾಕಿದ್ರೆ ಕ್ವೆಶ್ಚನ್ ಥರ, can I use your phone? Can I use your phone? ನಾನು ನಿಮ್ಮ ಫೋನ್ನ ಬಳಸಬಹುದೇ? Can I, I can, can I. ಫಸ್ಟಿಗೆ ಹಾಕಿದ್ರೆ ಅದು ಪ್ರಶ್ನೆ ಆಗುತ್ತೆ, ಸಬ್ಜೆಕ್ಟ್ ಆದಮೇಲೆ ಹಾಕಿದ್ರೆ ಅದು ಸೆಂಟೆನ್ಸ್ ಆಗುತ್ತೆ. Can I use your phone?
Can I bring a friend to the party? ನಂದು ಬರ್ತ್ಡೇ ಪಾರ್ಟಿ ಇದೆ, ನಮ್ಮ ಫ್ರೆಂಡನ್ನು ಕರ್ಕೋಬೋದಾ? Can I have permission to leave early? Can I have permission to leave early? ನನಗೆ ಬೇಗನೆ ಹೊರಡಲಿಕ್ಕೆ ಪರ್ಮಿಷನ್ ಸಿಗಬಹುದಾ? Can I, can I, I can. So ಕ್ಯಾನ್ನ ನಾವು ಫಸ್ಟಿಗೆ ಬಳಸಿದ್ರೆ ಅದು ಪ್ರಶ್ನೆ ಆಗುತ್ತೆ. ಓಕೆ, ನೆಕ್ಸ್ಟ್ ನೋಡಿ, ಪರ್ಮಿಷನ್ ಕೊಡದೇ ಇರೋದು. ಓಕೆ, ಪರ್ಮಿಷನ್ ಕೊಡದೇ ಇರೋದು, you can't. So you can't use my computer. You can't use my computer. ನನ್ನ ಕಂಪ್ಯೂಟರ್ನ ನೀನು ಯೂಸ್ ಮಾಡೋ ಹಾಗಿಲ್ಲ. ಹಾಗಿಲ್ಲ ಅಂತ ಹೇಳ್ತೀವಲ್ಲ, ಹಾಗಿಲ್ಲ, ನನ್ನ ಕಂಪ್ಯೂಟರ್ನ ನೀನು ಬಳಸೋ ಹಾಗಿಲ್ಲ ಅಂದರೆ ನಾನು ಅನುಮತಿ ಕೊಡಲ್ಲ ಅಂತ ಅರ್ಥ. ಇಲ್ಲಿ ನೋಡಿ, ಕನ್ನಡದಲ್ಲಿ ಬಳಸಬಹುದು, ಬಳಸೋ ಹಾಗಿಲ್ಲ. ಬಳಸಬಹುದು ನೆಗೆಟಿವ್ ಏನು? ಬಳಸೋ ಹಾಗಿಲ್ಲ ಅಲ್ವಾ? ಅದೇ ಥರ you can't use my computer, I don't allow you to use my computer. Students can't leave the class room. Students can't leave the class room. Student class room ಬಿಡೋ, ಸ್ಟೂಡೆಂಟ್ಸ್ ಕ್ಲಾಸ್ ರೂಮ್ ಬಿಡೋ ಹಾಗಿಲ್ಲ. ಬ್ಲರ್ ಇದೆಯಾ? ಇವಾಗ ಸರಿ ಆಯಿತು ಅನ್ಸುತ್ತೆ. Okay, students can't leave the class room. Students class room ಬಿಡೋ ಹಾಗಿಲ್ಲ. Guests can't bring outside food. Guest ಹೊರಗಡೆಯಿಂದ ಊಟ ತರೋ ಹಾಗಿಲ್ಲ. ಓಕೆ, ಹಾಗಿಲ್ಲ, ಹಾಗಿಲ್ಲ, ತರೋ ಹಾಗಿಲ್ಲ, ಮಾಡೋ ಹಾಗಿಲ್ಲ, ಕಾಂಟ್ ಬಳಸ್ಬೋದು. ಓಕೆ, ರೈಟ್. ನೋಡಿ, ಒಂದೊಂದಕ್ಕೂ ಡಿಫರೆನ್ಸ್ ಇರುತ್ತೆ, ಅದನ್ನು ಕರೆಕ್ಟಾಗಿ ತಿಳ್ಕೊಬೇಕು. ನೆಕ್ಸ್ಟು can ಇನ್ನೆಲ್ಲಿ ಬಳಸ್ತೀವಿ? Again for request, request ಮಾಡ್ಕೊಳ್ಳೋದು. So can I borrow your pen? ನಿನ್ನ ಪೆನ್ ಬಳಸ್ಬೋದಾ? Can you please pass the salt? ಅಡುಗೆ ಮನೇಲಿ ಕೂತ್ಕೊಂಡಾಗ ಸ್ವಲ್ಪ ಉಪ್ಪು ಪಾಸ್ ಮಾಡ್ತೀರಾ? Can we meet at 3 o'clock? ನಾವು 3 ಗಂಟೆಗೆ ಮೀಟ್ ಆಗ್ಬೋದಾ? Can you help me? ನೀನು ನನಗೆ ಹೆಲ್ಪ್ ಮಾಡ್ಬೋದಾ? ಓಕೆ, ಸೊ ಈ ಥರದ್ದು ರಿಕ್ವೆಸ್ಟ್. ಓಕೆ, ನೆಕ್ಸ್ಟ್ ಬಂದು ನೋಡಿ, ನೀವು ಇದು ಸಜೆಷನ್, ಇನ್ನೊಂದೇನು ಸಜೆಷನ್. ಸಜೆಷನ್ ಇದು ಡಿಫ್ರೆಂಟಾಗಿ ಕಾಣಿಸುತ್ತೆ ನಿಮಗೆ. ಸೊ ಸಜೆಷನ್ ಅಂದರೆ ಒಬ್ಬರಿಗೆ ಸಲಹೆ ಕೊಡೋದು. ಸಲಹೆ ಕೊಡೋದಕ್ಕೆ ಕ್ಯಾನ್ ಯಾಕೆ ಬರುತ್ತೆ? ಬರುತ್ತೆ ನೋಡಿ. You can try the new restaurant. You can try the new okay, ಎಲ್ಲ ರೆಸ್ಟೋರೆಂಟಲ್ಲಿ ನಾನು ಎಲ್ಲ ಹೋಟ್ಲಲ್ಲೂ ತಿಂದು ನನಗೆ ಸಾಕಾಯಿತು ಅಂತ ಕೇಳಿದಾಗ, okay, you can try the new restaurant. ನೀವು ಹೊಸ ರೆಸ್ಟೋರೆಂಟ್ ಬಳಸಬಹುದು, ಹೊಸ ರೆಸ್ಟೋರೆಂಟಲ್ಲಿ ಟ್ರೈ ಮಾಡ್ಬೋದು. We can take a walk. We can take a walk in the park this evening. ಕೂತ್ಕೊಂಡು ಬೋರ್ ಆಗ್ತಾಯಿದೆ, ಏನು ಮಾಡೋಣ? We can take a walk ಅಂದರೆ ನಾವು ವಾಕಿಂಗ್ ಹೋಗ್ಬೋದು ಅಲ್ವಾ? ವಾಕಿಂಗ್ ಹೋಗ್ಬೋದು, suggestion. She can join the club to meet new people. She can join the club. ಅವಳು ಕ್ಲಬ್ಗೆ ಜಾಯ್ನ್ ಆಗ್ಬೋದು. ಓಕೆ, ಬಹುದು, ಸಲಹೆ ಕೊಡೋದು.
ಓಕೆ, ಸೊ ನೀವು ತುಂಬ ಎಕ್ಸಾಂಪಲ್ಸ್ ಓದಿದಾಗ ನಿಮಗೆ ಅದೊಂದು ಐಡಿಯಾ ಸಿಗುತ್ತೆ. ಓಕೆ, ಸೊ ಇದನ್ನು ಕ್ಯಾನ್ ನಾವು ಎಲ್ಲಿ ಬಳಸ್ತೀವಿ ಈಗ? ಅದೇ ಥರ ಹಾಂ, ಆಮೇಲೆ ಇನ್ನೆಲ್ಲಿ ಬರುತ್ತೆ ನೋಡಿ, possibility. Possibility, it can get very cold. ಹಾಂ, ಸೊ can ಮತ್ತೆ ನಾನು ಹೇಳಿದೆ ಪಾಸಿಬಿಲಿಟಿ. ಪಾಸಿಬಿಲಿಟಿ ಇನ್ನೊಂದು ಕಡೆ ಪಾಸಿಬಿಲಿಟಿ ಬರುತ್ತೆ ನೋಡಿ. ಪಾಸಿಬಿಲಿಟಿ, ಪ್ರಾಬಬಿಲಿಟಿ, ಸಾರಿ, ಪಾಸಿಬಿಲಿಟಿ ಪ್ರಾಬಬಿಲಿಟಿ ಒಂದೇ ಅಲ್ಲ, ಸ್ವಲ್ಪ ಡಿಫ್ರೆನ್ಸ್ ಇದೆ ನೋಡಿ. It can get very cold in winter. It can get very cold in winter. Okay, accidents can happen at any time. Accidents ಯಾವಾಗ ಬೇಕಾದರೂ ಆಗಬಹುದು. ಹಾಗೆ anyone can make mistakes. Anyone can make mistakes. ಯಾರು ಬೇಕಾದರೆ ಮಿಸ್ಟೇಕ್ಸ್ ಮಾಡ್ಬೋದು. ಅಂದರೆ ಕನ್ನಡದಲ್ಲೇ ನೋಡಿ, ನಾವು ಬಹುದುನ ಎಲ್ಲೆಲ್ಲಿ ಬಳಸ್ತೀವಿ ಅನ್ನೋದು ನೀವು ಅರ್ಥ ಮಾಡ್ಕೊಳ್ಳಿ. ಬರೀ ಬಹುದು, ಬಹುದು ಒಂದು ಪದ. ಇದು ಎಲ್ಲೆಲ್ಲಿ ಬಳಸ್ತೀವಿ? ನೀವು ಒಳಗೆ ಬರಬಹುದು, ಪರ್ಮಿಷನ್. ನಾವು ನಾಳೆ ಮಳೆ ಆಗಬಹುದು, ಸಂಭವ ಅಲ್ವಾ? ಓಕೆ, ಸೊ ನೀನು ಡಾಕ್ಟರ್ ಹತ್ರ ಹೋಗಿ ಸಲಹೆ ತಗೋಬೋದು, ಅದು ಒಂದು ಸಲಹೆ. ಸೊ ಕ್ಯಾನ್ನ ನಾವು ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ? ಪರ್ಮಿಷನ್, ಎಬಿಲಿಟಿ, ಸಜೆಷನ್ಸ್, ಓಕೆ, ಆಮೇಲೆ ಪಾಸಿಬಿಲಿಟಿ. ಸೊ ಈ ಥರ ಎಲ್ಲ ಕಡೆ ನಾವು ಅದನ್ನು ಬಳಸ್ತಾ ಹೋಗ್ತೀವಿ. ಬಹುದುನ ಎಲ್ಲೆಲ್ಲಿ ಬಳಸ್ತೀವಿ? ಬಹುದುನ ಎಲ್ಲೆಲ್ಲಿ ಬಳಸ್ತೀವಿ ಅಲ್ಲೆಲ್ಲ ನಾವು ಕ್ಯಾನ್ ಬಳಸ್ತೀವಿ. ನೀವಿನ್ನು ಹೋಗ್ಬೋದು, you can go now. ನೀವು ಒಳಗೆ ಬರಬಹುದು, you can come inside. ನಾಳೆ ಮಳೆ ಆಗಬಹುದು, it can rain tomorrow. ನೀನು ನನ್ನ ಪೆನ್ ತಗೋಬಹುದು, you can take my pen. ಇವು ನಾಲ್ಕು ನಾಲ್ಕು ಸಿಚುವೇಷನಲ್ಲಿ ಬಳಸ್ತಾ ಇದ್ದೀವಿ ಕನ್ನಡದಲ್ಲಿ, ದಯವಿಟ್ಟು ಗಮನಿಸಿ. ಅಯ್ಯಯ್ಯೋ ಕ್ಯಾನ್ ನಮಗೆ ಎಲ್ಲಿ ಬಳಸಬೇಕು ಅಂತ ಗೊತ್ತಿಲ್ಲ ಅಂತ ನೀವು ಹೇಳೋ ಹಾಗಿಲ್ಲ. ನಾನು ಅದೇ ಹೇಳಿದ ನಿಮಗೆ, ಬಹುದೂನ ನಾವು ಬಳಸ್ತಾ ಇದ್ದೀವಿ. ಬಹುದೂನ ಎಲ್ಲೆಲ್ಲಿ ಬಳಸ್ತೀವಿ ಅಲ್ಲೆಲ್ಲ ಬಳಸ್ತೀವಿ ಕ್ಯಾನ್ನ. ಸಿ can ಮಾತ್ರ ಅಲ್ಲ, ಅಲ್ಲೆಲ್ಲಿ ಬೇರೆನೂ ಏನೇನು ಬಳಸ್ಬೋದು ಅನ್ನೋದನ್ನು ನೋಡ್ಬೋದು. ಓಕೆ, ಅರ್ಥ ಆಯ್ತಲ್ವಾ? ಸೊ ಈಗ ಕ್ಯಾನ್ ಅಂತಲ್ಲ, ಮುಖ್ಯವಾಗಿ ನಮಗೆ ಕ್ಯಾನ್ ಮಾತ್ರ ಅಲ್ಲ ನಾವು ಬಳಸೋದು. ಈಗ ಮಾಡೆಲ್ ವರ್ಬ್ದು ಇದೇ ಒಂದು ವಿಶೇಷತೆ, ಎಲ್ಲ ಸಿಚುವೇಷನಲ್ಲೂ ನಾವು ಬಳಸ್ಬೋದಾ? ಇಲ್ಲ, ಕೆಲವು ಸಿಚುವೇಷನ್ಸಲ್ಲಿ ಕೆಲವು ಮಾಡೆಲ್ ವರ್ಬ್ಸನ್ನು ಬಳಸ್ಬೋದು, ಒಂದಷ್ಟು ಸಿಚುವೇಷನ್ಸಲ್ಲಿ ಒಂದಷ್ಟು ಮಾಡೆಲ್ ವರ್ಬ್ಸನ್ನು ಬಳಸ್ಬೋದು. ಓಕೆ, ಸೊ ಈಗ ನಾವು ಯಾವ್ದು ನೋಡಿದ್ವಿ? ಇದು ನೋಡಿದ್ವಲ್ವಾ?
ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಬಹುದು ಎಲ್ಲೆಲ್ಲಿ ಬಳಸ್ತೀವಿ ಅಲ್ಲೆಲ್ಲ ನಾವು ಕ್ಯಾನ್ ಬಳಸಬಹುದು. You can use can. You can use can where you use ಬಹುದು. Okay, got it? ಅರ್ಥ ಆಗ್ತಿದೆಯಲ್ವ ಎಲ್ರಿಗೂ? ಆಮೇಲೆ ಅದ್ರ ಜೊತೆಗೆ ಕ್ಯಾನ್ ಎಲ್ಲೆಲ್ಲಿ ಆಗುತ್ತೆ, ಸಾಧ್ಯವಾಗುತ್ತೆ, ನನ್ನ ಕೈಲಿ ಸಾಧ್ಯವಾಗುತ್ತೆ. ಓಕೆ, ನನ್ನ ಕೈಲಿ ಸಾಧ್ಯವಾಗುತ್ತೆ, ಅದು ಸಾಧ್ಯ ಆಗು, ಬಹುದು ಸಾಧ್ಯ ಆಗು. ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ಅಲ್ಲಲ್ಲಿ ಆಲ್ಮೋಸ್ಟ್ ನಾವು ಕ್ಯಾನ್ನ ಯೂಸ್ ಮಾಡ್ತೀವಿ. ಓಕೆ, ಸೊ ಈ ಬಹುದು ಇರೋ ಕಡೆ ನಾವು ಮೇ ಮತ್ತು ಮೈಟನ್ನು ಯೂಸ್ ಮಾಡ್ತೀವಿ. ಮೇ ಮತ್ತು ಮೈಟ್, ಅದು ಎಲ್ಲಿಂದ ಆಮೇಲೆ ನೋಡೋಣ. ಓಕೆ, ಸೊ ಈಗ ಕ್ಯಾನ್ ಎಲ್ಲರಿಗೂ ಗೊತ್ತಾಯ್ತಲ್ಲ. ನೆಕ್ಸ್ಟ್ ನಾವು ಕುಡ್ಡಿಗೆ ಹೋಗೋಣ. Can, could. Could ಎಲ್ಲಿ ಬಳಸ್ತೀವಿ ಅಂತ ನೋಡೋಣ. ಕುಡ್ಡನ್ನು ಇದೇ ತರಹ ಒಂದಷ್ಟು ಸನ್ನಿವೇಶಗಳಲ್ಲಿ ಬಳಸ್ತೀವಿ. ಫಸ್ಟ್ ಒನ್ನು ನೋಡೋಣ, Simple. Ability, past ability. Past ಅಂದರೆ ಎಲ್ರಿಗೂ ಗೊತ್ತಲ್ಲ, ಪಾಸ್ಟ್ ಅಂದರೆ ಕಳೆದು ಹೋಗಿರೋದು. ಸೊ can ನಾವೆಲ್ಲಿ ಬಳಸ್ತೀವಿ? ಪ್ರೆಸೆಂಟಲ್ಲಿ ಮಾತ್ರ ಬಳಸ್ತೀವಿ. ಕ್ಯಾನ್ನ ಪ್ರೆಸೆಂಟಲ್ಲಿ ಮಾತ್ರ ಬಳಸೋದು, ಪಾಸ್ಟಲ್ಲಿ ಬಳಸೋದಿಲ್ಲ. ಓಕೆ, ನನ್ನ ಕೈಲಿ ಆಗುತ್ತೆ, ನಿನ್ನೆ ಆಗುತ್ತೆ ಅಂತ ನಾವು ಹೇಳ್ತೀವಾ? ಇಲ್ಲ. ನಿನ್ನೆ ನನ್ನ ಕೈಲಿ ಆಗ್ತಿತ್ತು, ಇವತ್ತು ಆಗುತ್ತೆ, ನನ್ನ ಕೈಲಿ ಆಗುತ್ತೆ, I can, ನಾನು ಅದನ್ನು ಮಾಡಬಲ್ಲೆ, I can do that. So ಅದೆಲ್ಲ ಪ್ರೆಸೆಂಟಲ್ಲೇ, present and future. I can go to market tomorrow, ನಾಳೆ ನಾನು ಮಾರ್ಕೆಟಿಗೆ ಹೋಗಬಲ್ಲೆ, ಇವತ್ತಾಗಲ್ಲ. So I can't go to market today, I can go to market tomorrow. ಅಂದ್ರೇನು? ಇವತ್ತು ನನಗೆ ಮಾರ್ಕೆಟಿಗೆ ಹೋಗೋಕ್ಕಾಗಲ್ಲ, ನಾಳೆ ನನಗೆ ಮಾರ್ಕೆಟಿಗೆ ಹೋಗೋಕ್ಕೆ ಆಗುತ್ತೆ. ಸೊ ಪ್ರೆಸೆಂಟ್ ಮತ್ತು ಫ್ಯೂಚರಲ್ಲಿ ನೀವು ಕ್ಯಾನ್ನ ಬಳಸ್ತೀವಿ, not in past. So ಪಾಸ್ಟಲ್ಲಿ ಏನು ಬಳಸೋಣ? ಪಾಸ್ಟಲ್ಲಿ ನೋಡಿ, ಅಬಿಲಿಟಿ. ಅಬಿಲಿಟಿ ಅಂದರೆ ಸಾಮರ್ಥ್ಯ, ನಮ್ಮ ಕೈಲಿ ಆಗುವಂಥದ್ದು. ಪಾಸ್ಟ್ ಅಂದರೆ ಪಾಸ್ಟ್, ಕಳೆದು ಹೋದ ಕಾಲದಲ್ಲಿ. ಎಕ್ಸಾಂಪಲ್ ನೋಡೋಣ. I could climb. First ಇಷ್ಟೇ ತಗೊಳ್ಳೋಣ. I could climb. Climb ಅಂದ್ರೇನು? ಕ್ಲೈಂಬ್ ಅಂದರೆ ಹತ್ತುವುದು. ಐ ನಾನು, ರೈಟ್? ನಾನು ಹತ್ತುವುದು can. So ಇಲ್ಲಿ ಕುಡ್ ಅಂದರೆ ಆಗ್ತಿತ್ತು, ನಾನು ಅಥವಾ ನನಗೆ, ನನಗೆ ಅಂತ ಹೇಳಬೇಕಿಲ್ಲ, ನನಗೆ ಹತ್ತಲು ಆಗ್ತಿತ್ತು.
I could climb, ನನಗೆ ಹತ್ತಲು ಸಾಧ್ಯವಾಗ್ತಿತ್ತು. ಏನನ್ನ ನೋಡಿ, ಎಕ್ಸಾಂಪಲ್ ತಗೊಳ್ಳೋದು. I could climb that tree when I was younger. ಈಗ ಒಂದು ಮರ ನೋಡಿದ್ದೀವಿ ನಾವು ಊರಿಗೆ ಹೋದಾಗ, ಆ ಮರನೆಲ್ಲ ನಾನು ಹತ್ತಾ ಇದ್ದೆ, ನನ್ನ ಕೈಲಿ ಮರ ಹತ್ತಲಿಕ್ಕೆ ಆಗ್ತಾ ಇತ್ತು ಆವಾಗ, ಈಗ ಆಗಲ್ಲ. See, I could climb the tree when I was younger, but now I can't climb. I could climb, but now I can't climb. Okay, so ನಾನು ಚಿಕ್ಕವನಿಗಿರಬೇಕಾದ್ರೆ ನನಗೆ ಆ ಮರವನ್ನು ಹತ್ತಲು ಆಗುತ್ತಿತ್ತು, ಸಾಧ್ಯತೆ ಅಲ್ಲ, ಎಬಿಲಿಟಿ. ನಾನು ಚಿಕ್ಕವನಿರ್ಬೇಕಾದ್ರೆ ನನಗೆ ಆ ಮರ ಹತ್ತಕ್ಕಾಗ್ತಾ ಇತ್ತು, ಈಗ ಆಗಲ್ಲ. That is the difference. Okay, so ಇನ್ನೊಂದು ಎಕ್ಸಾಂಪಲ್ ನೋಡಿ. She could solve math problems easily. She could solve, ಅವಳಿಗೆ ಗಣಿತದ ಲೆಕ್ಕಗಳನ್ನು ಬಹಳ ಸುಲಭವಾಗಿ ಬಿಡಿಸಲು ಸಾಧ್ಯವಾಗುತ್ತಿತ್ತು, ಅಂದರೆ ಆಗುತ್ತಿತ್ತು, ಸಾಧ್ಯವಾಗುತ್ತಿತ್ತು. She could solve. So ತಿತ್ತು ಎಲ್ಲ ಇದೆ ನೋಡಿ, ತಿತ್ತು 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 ಅಂದರೆ ಇತ್ತು, ಆಗ್ತಾ ಇತ್ತು, ಇತ್ತು, ತಿತ್ತು ಇತ್ತು ಇತ್ತು ಮುಂಚೆ, ಸಾಧ್ಯ, ಆಗು ಆಗು, ವಾಗು ವಾಗು, ಆಗು, ಸಾಧ್ಯವಾಗುತ್ತಿತ್ತು. I could climb, I could write, I could speak, I could jump, I could eat, I could write, I could read. ನನಗೆ ಓದಲು ಆಗ್ತಿತ್ತು, ಬರೆಯಲು ಆಗ್ತಿತ್ತು, ಜಂಪ್ ಮಾಡೋಕ್ಕಾಗ್ತಿತ್ತು, ಈಜಕ್ಕಾಗ್ತಿತ್ತು, ತಿತ್ತು. Okay, got it? ಅರ್ಥ ಆಗ್ತಿದೆಯಲ್ಲ? I could run fast when I was younger. ನಾನು ಚಿಕ್ಕವನಿರ್ಬೇಕಾದ್ರೆ ನಾನು ತುಂಬ ಫಾಸ್ಟಾಗಿ ನನಗೆ ಓಡೋಕ್ಕಾಗ್ತಾ ಇತ್ತು. ಸಿ, ಇಲ್ಲಿ ತಿದ್ದೆ ಬೇರೆ, ಡಿಫರೆನ್ಸ್ ಇದೆ, please note. I could run fast when I was younger. ನಾನು ಚಿಕ್ಕವನಿರಬೇಕಾದ್ರೆ ವೇಗವಾಗಿ ಓಡೋಕ್ಕೆ ನನಗೆ ಆಗ್ತಾ ಇತ್ತು. ವೇಗವಾಗಿ ನಾನು ಓಡ್ತಿದ್ದೆ, ಅದು ಬೇರೆ. ಓಡ್ತಿದ್ದೆ I would. Okay, so that is the difference. ಓಡ್ತಿದ್ದೆ I would run, ಓಡೋಕ್ಕಾಗ್ತಾ ಇತ್ತು I could run. Okay, got it? Right? Yeah, okay, break ತೊಗೊಳ್ಳೋಣ. ಬ್ರೇಕ್ ಆದಮೇಲೆ ಕಂಟಿನ್ಯೂ ಮಾಡೋಣ. ಸೊ ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ರೈಟ್. ಸೊ ಎಕ್ಸಾಂಪಲ್ಸ್ ನೋಡಿ, ಪದೇ ಪದೇ ಎಕ್ಸಾಂಪಲ್ಸ್ನ ಓದಿ. ಇಮ್ಯಾಜಿನ್ the example, ಎಕ್ಸಾಂಪಲ್ನ ನೀವು ಇಮ್ಯಾಜಿನ್ ಮಾಡ್ಕೋಬೇಕು. ಅಲ್ಲಿ ನಿಮ್ಮ ಕ್ರಿಯೆ, ಅಲ್ಲಿ ಕ್ರಿಯೆ ಏನು ಬರ್ತಾ ಇದೆ ಅದನ್ನು ನೋಡ್ಕೋಬೇಕು. ಓಕೆ.